ಎಲ್ರಿಗೂ ನಮಸ್ಕಾರ. ನಾ ಇವತ್ತು ರೈತರ ಬಳಿ ಬಂದಿದ್ದೀವಿ. ತೊಗರಿ ಬೆಳೆ ಬೆಳೆದಾರ. ತೊಗರಿ ಬೆಳೆ ಅಲ್ಲದೆ ಈ ಒಂದು ಅವ್ರ ಒಂದು ಯಂತ್ರನ ಉಪಯೋಗಿಸ್ತಾರೆ, ಇದನ್ನ ಮಿಷಿನ್. ಇದು ಅವ್ರ ಒಂದು ಎಕರೆ ತೂಗಿಸ್ತಾರ ಅಂತ ಹೇಳಕತ್ತಾರೆ. ಬನ್ನಿ ತಿಳ್ಕೊಳ್ಳೋಣ. ನಮಸ್ಕಾರ.
ನಮಸ್ತೆ.
ಇದು ನಿಮ್ದನ್ರಿ ತೊಗರಿ?
ತೊಗರಿ ನಮ್ದ ನಮ್ಮದು ಅಲ್ಲ, ಲಿಂಗಸೂರು ತಾಲೂಕು ಛತ್ರ ಅಂತ ಒಂದು ಹಳ್ಳಿ.
ಹ್ಮ್.
ನಾವು ಮೊದಲ ಗೌಂಡಿ ಕೆಲಸ ಮಾಡಿದ್ವಿ, ಗೋವಿಂದಪ್ಪ ಅಂತೇಳಿ.
ನಿಮ್ಮ ಹೆಸರು ರೀ? ಗೋವಿಂದಪ್ಪ.
ನಾಗೇಂದ್ರ ಪಟ್ನ ಶೆಟ್ಟಿಯವ್ರ ಕೈಯಾಗ ನಾವು ಕೆಲಸ ಮಾಡಿ ಹದಿನಾರು ವರ್ಷ.
ಮೊದ್ಲ ಇದು ಏನು ಕೆಲಸ ರೀ ಅದು?
ಈಗೆಲ್ಲ ಬಿಲ್ಡಿಂಗ್ ವರ್ಕ್, ಸಿವಿಲ್ ಅಂತೀವಿ, Building check dam ಮಾಡಿದಾಗ
Civil work. ಈಗ ಎಷ್ಟು ವರ್ಷ ಮಾಡಿರಿ ಅದನ್ನ?
ಅದು ಮೂವತ್ತೆರಡು ವರ್ಷ ಮಾಡಿ ನಾನು.
ಮೂವತ್ತೆರಡು ವರ್ಷ ಮಾಡಿರಿ.
ಈಗ ನಾಗೇಂದ್ರ ಪಟ್ನ ಶೆಟ್ಟರ್ ಅಂತಿದ್ರು ಅವರು, ಅವ್ರ ಕೈ ಕೆಲಸ ಮಾಡಿದ್ವಿ ನಾವು.
ಹಾಂ
ಈಗ ಅವ್ರು ಟ್ರಾನ್ಸ್ಫರ್ ಆಗಿ ಹುಬ್ಳಿಗೆ ಹೋದ್ರು.
ಹಾಂ ಹಾಂ
ಈಗ ನಮ್ಮ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ ಅಂತೇಳಿ ನಮ್ಮದು ಮೂರು ಎಕರೆ ಜಮೀನು.
ಹ್ಞೂ ಹ್ಞೂ.
ಈ ಜಮೀನಾಗ ನಾವು ವ್ಯವಸಾಯ ಮಾಡ್ಕೊಂತ ಹೊಂಟೀವಿ.
ಈಗ ಇದು ವ್ಯವಸಾಯ ಮಾಡಕತ್ತಿ ನೀವು ಇದಕ್ಕೆ ಎಷ್ಟು?
ಎರಡನೇ ವರ್ಷ ಇದು.
ಇದು ಎರಡನೇ ವರ್ಷ.
ಹ್ಞೂ
ಹ್ಞೂ, ಒಳ್ಳೆ ಲಾಭ ಐತ್ರಿ ಭೂಮಿ.
ಸೊ ಆಗುತ್ತ ಲಾಭ ಮಾಡಿದ್ರ, ಮಾಡಿದ್ರೆ ಇಲ್ಲ.
ಹಾಂ. ಹ್ಞೂ, ಚೆನ್ನಾಗಿ ಮಾಡ್ಬೇಕು.
ಹಾಂ, ಈಗ ಹೋದ ಸಲ ಇದು ಸೂರ್ಯಪಾನ ಹಾಕಿದ್ವಿ, ಅದು ಹೋದ ವರ್ಷ ಬಂದು ತಕ್ಕಂದು ತೊಗರಿ ಹಾಕಿ ಮತ್ತೆ ತೊಗರಿ ಬೆಳೆದೀನಿ.
ಹ್ಞೂ, ಮತ್ತೆ ಒಳ್ಳೆ ತೊಗರಿ ಹಾಕಿರಿ.
ಈ ವರ್ಷ ತೊಗರಿ ಹಾಕಿದ್ದೀನಿ. ಹ್ಞೂ,
ಈ ತೊಗರಿ ಅಷ್ಟೇ ಅಂದ್ರೆ ಮತ್ತೆ ಏನು ಬೆಳೆ?
ಆ ತೊಗರಿ ಅಷ್ಟ ನಮ್ಮದು, ಮತ್ತೇನಿಲ್ಲ ಬೆಳೆ.
ಹ್ಞೂ,
ಆ ತರಕಾರಿ ಹಾಕಿದ್ವಿ ಆ ಕಡೆ ಮನೆ ಪೂರ್ತಿ ತಿನ್ನಕ.
ಜಾಸ್ತಿ ಹಾಕಿಲ್ಲ.
ಹಾಂ ಹಾಂ, ಅರ್ಧ ಎಕರೆ ಹಾಕಿವಿ ನಾವು.
ಈಗ ಬೋರ್ ಅದಾವ ರೀ ಹೊಲ್ದಾಗ?
ಎರಡು ಬೋರ್ದವು
ಎರಡು ಬೋರ್ ಅದಾವ, ನೀರು ಚೆನ್ನಾಗದ.
ನೀರು, ಎರಡು ಫುಲ್ ಅದ ನೀರು, ಎರಡು ಇಂಚು.
ಹ್ಞೂ ಹ್ಞೂ ಹ್ಞೂ. ಇದಕ್ಕೆ ಇವಾಗ ಈಗ ಗಳೆ ಹೆಂಗೆ ಹೊಡಿಸ್ತೀರಿ ತೊಗರಿಗೆ?
ಬೆಳೆ ನಾವು ಬಿತ್ತಲಷ್ಟ ಎತ್ತಿ ಕೂರಿಗಿಲೆ ಅಥವಾ ಟ್ಯಾಕ್ಟ್ರಲ್ಲಿ ಎತ್ತಿಲ್ಲ ಆಗಲಿ ನಾವೆಲ್ಲ ವ್ಯವಸಾಯ ಇದ್ರಲ್ಲೇ ಮಾಡ್ಕೊಂಬಿಡ್ತೀವಿ.
ಹಾಂ ಹಾಂ ಹಾಂ, ಇದ್ರಲ್ಲೇ ಮಾಡಿ.
ನಾಲ್ಕು ಎಕರೆ ಐದು ಎಕರೆ
ಇದು ತೊಗರಿ ಚಂದ ಐತ್ರಿ. ಇದಕ್ಕೆ ಏನೇನು ಗೊಬ್ಬರ ಕೊಡ್ತೀರಿ?
ಇದಕ್ಕೆ ನಾವು ಫಸ್ಟ್ ಒಂದು ಡಿ ಎ ಪಿ ಹಾಕಿ, ಎರಡು ಯೂರಿಯಾ ಹಾಕಿ,
ಬಿತ್ ಬಿತ್ತಕ್ಕೆ ಸ್ಟಾರ್ಟಿಂಗ್
ಡಿ ಡಿ ಎ ಪಿ ಗಾಡೀಲಿ ಬಿಚ್ಚಿದ್ದು ಅಂತರ ಏಳು ಫೂಟ್ ಐತಿ ಇದು.
ಬಿತ್ತದ್ನ್ಯಾಗ. ಹ್ಞೂ ಹ್ಞೂ. ಈಗ ಬಿತ್ತಿದ ಮ್ಯಾಗ ಎಷ್ಟು ಸಲ ಕೊಟ್ರಿ ಗೊಬ್ಬರ?
ಗೊಬ್ಬರ
ಅಂದ್ರೆ ಔಷಧಿ ಏನು ಹೊಡಿದಿಲ್ಲ ಇನ್ನು?
ಔಷಧಿ
ಔಷಧಿ ಯಾವ ಟೈಮ್ನಾಗ?
ಇದು ಕಾಪು ಹೊಡಿಬೇಕು. ಇದನ್ನ ಯಾವಾಗ ಮಗ್ಗಿ ತಗೋತೈತಿ ನೋಡು, ಅವಾಗ ಹೊಡಿಬೇಕು ಕಾಪು.
ಹಾಂ, ಇವಾಗ
ಫಸ್ಟ್ ಮೊನೊಪೊಟೋಪಸ್ ಹೊಡಿಬೇಕು, ಆಮೇಲೆ ನಾವು ಬೇರೆ ಯಾವ್ದನ್ನ ಔಷಧಿ ಹೊಡ್ಕೋಬೋದು.
ಇವಾಗ ಸರಿ
ಏನು ಇಲ್ಲ, ಎರಡು ಮೂರೇ ತಿಂಗಳು ಬೆಳೆಯೋದು.
ಹಾಂ,
ನಾಲ್ಕು ನಾಲ್ಕು ತಿಂಗಳಿಗೆ ಎಣ್ಣೆ ಹೊಡಿಬೇಕು. ನಾಲ್ಕು ನಾಲ್ಕು ತಿಂಗಳು ಹೂ ಬಿಡ್ದಕ್ಕೆ ಅವು ಹೊಡಿಬೇಕು.
ಅವ್ರು ಸ್ಟಾರ್ಟಿಂಗ್
ಮೊನಪಟ ಫಸ್ಟ್ ಹೊಡಿಬೇಕು ಫಸ್ಟ್.
ಸ್ಟಾರ್ಟಿಂಗ್ ಕಾಯಿ ಬಿಡ್ಬೇಕು.
ಹಾಂ, ಆಗ ಹೂವು ಅಳಿಕೆ ಮುಡ್ತದೆ. ಮೊನಪಟ ಫಸ್ಟ್ ಹೊಡ್ಬೇಕು. ಇದು ಹೂವು ಎಲ್ಲ ಇದ್ದದ್ದು ಸಣ್ಣ ಸಣ್ಣ ಹೂವು ಎಲ್ಲ ಫುಲ್ ಹೂವು ಆಗಿಬಿಡ್ತದೆ.
ಹ್ಮ್.
ಆಮೇಲೆ ನಾವು ಯಾವ್ದನ್ನು ಹೊಡ್ಕೊಬೋದು. ಕೀಡಿ ಔಷಧ ಹೊಡಿಬೇಕು, ಪ್ರಪನ ಪಾಸ್ ಅಂತ ಬರುತ್ತೆ. ಪ್ರಪನ ಪಾಸ್ ಹೊಡಿಬೇಕು ಇದಕ್ಕೆ.
ಜಾಸ್ತಿ ಈ ಕಡೆ ಎಲ್ಲ ಏನ್ ಬೆಳೆ ಮಾಡ್ತಾರೆ?
ಇಲ್ಲಿ ತೊಗರಿ ಬೆಳೆಗಾರ ಅದಾರ, ಎಳ್ಳು ಬೆಳೆಗಾರ ಅದಾರ. ನಮ್ಮ ತಿಳ್ತಾ ಮಾಡ್ತಾರೆ, ಒಂದೇ ಬೆಳೆಯಲ್ಲ ಇಲ್ಲಿ.
ಹತ್ತಿ ಆಗಿರ್ಬೋದು,
ಹತ್ತಿ ಬೆಳಿತಾರ. ನಾವು ಮಾತ್ರ ಇಷ್ಟು ಬೆಳಿತೀವಿ, ತೊಗರಿ ಬೆಳಿತೀವಿ.
ತೊಗರಿ ಜಾಸ್ತಿ ಅಂದ್ರೆ ತೊಗರಿನ.
ಹ್ಞೂ, ಒಂದು ಎಕರೆಗೆ ಐದು ಕ್ವಿಂಟಲ್ ಬರ್ತದೆ.
ಇದು ತೊಗರಿ ಐತಲ್ರಿ, ಇದು ಇಷ್ಟು ಗ್ಯಾಪ್ ಮಾಡಿ ಯಾಕೆ ಬಿತ್ತೀರಿ ಇದನ್ನ?
ಇದು ಗಾಳಿ ಆಡ್ಬೇಕಂತ ಮಾಡಿವಿ,
ಹ್ಮ್. ಅಂದ್ರ ಇಳುವರಿ ಚೆನ್ನಾಗಿ ಬರ್ತಾ.
ಇಳುವರಿ ಜಾಸ್ತಿ ಬರ್ತದೆ ಅದಕ್ಕೆ. ಹ್ಞೂ,
ಕೆಲವೊಬ್ರು ಏನಂತಾರ, ಇಲ್ಲೇ ಒಂದು ಇನ್ನೂ ಒಂದ್ ಸಾಲ ಆತೈತಿ ಸುಮ್ಮನೆ ಬಿಟ್ಟು ಅಷ್ಟು ದೂರ ಹಾಕ್ಸ್ಯಾರ ನೋಡಂತಾರ.
ಅವ್ರವ್ರ ಇಷ್ಟ ಅದು.
ಹಾ, ಅವ್ರವ್ರ ಇಷ್ಟ.
ಹ್ಞೂ, ಬೆಳೆ ಚಲೋ ಬರ್ತದೆ, ಗಾಳಿ ಆಡ್ತದಲ್ಲ, ಇಳುವರಿ ಚಲೋ ಬರ್ತದೆ.
ಹ್ಮ್. ಎಷ್ಟು ಅಗಲಾಗುತ್ತ ಅಷ್ಟು ಒಳ್ಳೇದ.
ಹ್ಞೂ, ಅವ್ರ ಇಷ್ಟ.
ಹ್ಮ್. ಆದ್ರೆ ಗಿಡನ ಚೆನ್ನಾಗಿ ಇದ್ಯಾವ.
ಹ್ಞೂ,
ಇನ್ನ ಎಷ್ಟು ತಿಂಗಳ ಆತಂದ್ರಲ್ರಿ ಅದಕ್ಕೆ?
ಇದು ಮೂರನೇ ತಿಂಗಳು ಬೆಳೆಯೋದು. ಮೂರು ತಿಂಗಳು ಮೂರು ತಿಂಗಳು ಮುಗ್ದೈತಿ ಈಗ.
ಮೂರನೇ ತಿಂಗಳ ಬೆಳೆ. ಹಾಂ,
ಇಲ್ಲ, ಎರಡು ತಿಂಗಳು ಮುಗ್ದಾವೆ.
ಎರಡು ತಿಂಗಳು ಮುಗಿದ ಮೂರನೇ ತಿಂಗಳು ನಡೆಯಕತ್ತಾವ.
ಮೂರನೇ ತಿಂಗಳು. ಹ್ಞೂ ಹ್ಞೂ ರನ್ನಿಂಗ್ ಐತಿ.
ಹ್ಮ್. ಒಂದು ಹಂಗೆ ಹೌದು ಮಾಡ್ರಿ. ನೀರು
ಹ್ಞೂ ಹೌದು.
ನೀರು ಯಾವಾಗ ಬಿಡ್ತೀರಿ?
ನೀರು ಈ ವರ್ಷ ಬಿಟ್ಟಿಲ್ಲ.
ಮಳೆಗಾಲ ಚೆನ್ನಾಗ್ ಅದಾವ.
ಹ್ಞೂ, ಮಳೆಗಾಲದ ಒಂದು ಎರಡು ಸಲ ಕೊಟ್ಟಿವಿ.
ಹ್ಮ್. ಮಳೆಗಾಲ ಚೆನ್ನಾಗಿರೋ ಸಂಬಂಧ ನೀರು ಬಿಟ್ಟಿಲ್ಲ.
ಹ್ಞೂ,
ಹ್ಮ್. ಈ ಯಂತ್ರ ಐತಲ್ರಿ ಇದು, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ಕೊಡ್ಬರ್ರಿ.
ಈ ಯಂತ್ರ ನಾವು ಲಿಂಗ್ಸೂರ ತಂದೀವಿ.
ಹ್ಮ್. ಈ ಎಷ್ಟು ದಿನ ಹತ್ರ ತಂದಿದ?
ಇದು ಸಿಂಧನೂರು. ಇದು ಮೂರನೇ ವರ್ಷ ಇದು.
ಮೂರನೇ ವರ್ಷ.
ಹ್ಞೂ, ಎರಡು ಎತ್ತಿ ಕೆಲಸ ಮಾಡ್ತೀವಿ.
ಹ್ಮ್.
ಅಂದ್ರೆ ವೈಲ್ಡ್ ಇರ್ಬೇಕು, ರೂಢಿ ಇದ್ರೆ ಕೆಲಸ ಇದು.
ಹ್ಮ್ ಹ್ಮ್. ಅಂದ್ರ ಇದು ಅಭ್ಯಾಸ ಚೆನ್ನಾಗಿ ಅಭ್ಯಾಸ ಮಾಡ್ಕೊಂಡಿರ್ಬೇಕ.
ಹ್ಞೂ, ಫಸ್ಟ್ ಫಸ್ಟ್ ನಮಗೆ ಸರಿ ಅನಿಸಲ್ಲ, ಈಗ ಪರವಾಗಿಲ್ಲ.
ಹ್ಮ್
ನಾಲ್ಕೂವರೆ ಎಕರೆ ತೂಗಿಸ್ತೀವಿ ಇದ್ರಲ್ಲಿ.
ಹ್ಮ್.
ಎತ್ತು ಏನು ಬಂದಿಲ್ಲ ಇದಕ್ಕೆ. ಎಡಿ ಎಲ್ಲ ನಾವು ಹೊಡ್ಕೊಂಡ್ಬಿಡ್ತೀವಿ.
ಎಲ್ಲ ಇದ್ರಲ್ಲೇ ಬಿತ್ತಕ್ಕಷ್ಟೇ ಒಂದು ಟ್ರ್ಯಾಕ್ಟರ್ ಅಲ್ಲ, ಬಿತ್ತಕ್ಕಷ್ಟೇ ಟ್ರ್ಯಾಕ್ಟರ್ ಬರ್ತಾ, ಮಿಕ್ಕಿದ್ದೆಲ್ಲ ಇದನ್ನ ನೀವು ಮಾಡ್ಕೊಂಡದ.
ತುಂಬ್ಕೊಂಟಿ ಬಿತ್ತಕ್ಕೆ ಬರಲ್ಲ. ಟ್ಯಾಕ್ಟ್ರಿ ಆಗಲಿ ಎತ್ತಾಗಲಿ ತರಿಸ್ತೀವಿ ನಾವು. ನಾವು ಮಾಡ್ಕೊಂಡ್ಬಿಡ್ತೀವಿ.
ಇವೆಲ್ಲ ಸೆಟ್ಟಿಂಗ್ ಏನಾರು ಚೇಂಜ್ ಮಾಡ್ಕೊಂಡ್ರಿ ಅಂದ್ರೆ ಇದ್ರಾಗ ಬಪ್ಪ ಹೆಂಗ್ ಬರ್ತದ ಹಂಗೆ ಯೂಸ್ ಮಾಡಕತ್ತೀರಿ.
ಏ ನಾವು ಮಾಡಿವಿ ಇವೆಲ್ಲ, ನಾವು ಮಾಡ್ಕೊಂಡು.
ಹ್ಮ್ ಹ್ಮ್. ಸ್ವಲ್ಪ ತೋರಿಸ್ರಿ ಇವನ್ನ. ಇವೆಲ್ಲ ನೀವು ಹಾಕೊಂಡಿರಿ ಇವನ್ನ.
ಹಾಂ, ನಾವು ಹಾಕ್ಯಂದು ಬ್ಲೇಡ್ ಐತೆ ಅದಕ್ಕೆ.
ಹ್ಮ್, ತೋರ್ಸಪ್ಪ. ಇದೊಂದು ಬ್ಲೇಡ್, ಇದು ನೀವು ಹಾಕೊಂಡಿದ್ರಿ ಇದನ್ನ.
ಹ್ಞೂ, ಬ್ಲೇಡ್ ನಾವು ಮಾಡ್ಕೊಂತೀವಿ.
ಹ್ಮ್.
ಅವ್ರು ಕೊಟ್ಟಿಲ್ಲ. ಗಾಲಿ ನಾವು ಮಾಡ್ಕೊಂಡಿವಿ.
ಗಾಲಿ ಈ ತರ ಟೈರ್ ಗಾಲಿ ಬಂದಿರ್ತಾವನ್ರಿ ಇದಕ್ಕೆ?
ಟೈರ್ನ ಇರ್ತಾವ ನಮ್ಗೆ. ಎಲ್ಲಿ ಹೋಗ್ಬೇಕಂದ್ರೆ ಟೈರ್ ಇದ್ರೆ ಶಿಲ್ಪ ಆಗ್ತಾವ.
ಹ್ಮ್ ಹ್ಮ್ ಹ್ಮ್.
ಇವು ನಾವು ಮಾಡೀವಿ.
ಇದು ತೆಗ್ದನ ಹಾಕ್ಕೋಬೋದು ಟೈರ್ನು, ನಾವು ಸ್ವಲ್ಪ ದೂರ ಹೋಗ್ಬೇಕಂದ್ರ.
ಹ್ಞೂ, ಬರ್ತ ಬರ್ತ ಹೋಗ್ಬೇಕಂದ್ರೆ ಟೈರ್ ಇದಾವ.
ಹ್ಮ್ ಹ್ಮ್ ಹ್ಮ್. ಇದು
ಹಿಂದೊಂದು ಗಾಲಿ ಕೊಟ್ಟಾನ, ಅದನ್ನ ಹಾಕ್ಕೊಂಡು ಹೊಂಟ್ಬಿಡೋದು ಮನೆಗೆ ಹೋಗ್ಬೇಕಂದ್ರೆ.
ಯಾಕಂದ್ರೆ ಇದು ರೋಡ್ ರೋಡ್ನಾಗ ನಡೆಯಲ್ರಿ ಇದು.
ನಡೀಲಿ ದಗ್ಗಿರ್ತೈತಿ.
ಇದು ಭಾಳ ಹೌದು ಹೌದು, ಚೆನ್ನಾಗಿದೆ.
ಟೈರ್ ಟೈರ್ ಅವ್ರು ಇಷ್ಟಿದ್ರು ತಗೊಂಡ್ರೆ ಎರಡು ಎತ್ತಿಂದ ಹೊರನ ತೂಗಿಸುತ್ತ ರೋಡ್ ಇತ್ತಪ್ಪ ಅಂದ್ರೆ
ಹ್ಮ್ ಈಗ ತಗೊಂಡನ ರೂಢ ಮಾಡ್ಕೋಬೋದಲ್ರಿ.
ಮಾಡ್ಬೋದು.
ಹ್ಮ್ ಈಗ ಯಾಕಂದ್ರ ಕೆಲವೊಬ್ರಿಗೆ ಎತ್ತು ಸಾಕಕ್ಕಾಗ್ಲಿ ಅದಕ್ಕಾಗ್ಲಿ ಅನ್ ಹ್ಮ್ ಅನುಕೂಲ ಇರಲ್ರಿ.
ಏ ನಮ್ಮಿಂದ ಎತ್ತು ಸಾಕೋದು ಆಲಾರ್ಕಿಂತ ತಗೊಂಡಿವಿ ನಾವು.
ಯಾಕಂದ್ರೆ ಎತ್ತಿಲ್ಲ ಅಂದ್ರೆ ಪ- ಒಂದ್ ಆಳ್ ಬೇಕೇ ಬೇಕ್ರಿ ಮುಂದ.
ನಾವು ಒಡಕ್ ತೋರಿಸಿ ಅಷ್ಟೇ ಇರ್ಬೇಕು. ಒಂದು ಲೀಟ್ರ್ ಒಂದು ಎಕರೆಗೆ,
ಒಂದ್ ಎಕರೆಗೆ ಒಂದ್ ಲೀಟರ್ ಡೀಸೆಲ್.
ಹ್ಞೂ ಎರಡು ಎಕರೆಗೆ ಎರಡು ಲೀಟ್ರ್ ಹೋಗುತ್ತಾ.
ಹ್ಮ್ ಹ್ಮ್ ಹ್ಮ್
ಆಯಿಲ್ ಚೇಂಜ್ ಮಾಡ್ಬೇಕು. ಈಗ ಎರಡು ಎಕರೆ ಹೊಡಿತಾರ, ಹದಿನೈದು ನೂರು ಬಾಡಿಗೆ ಕೇಳ್ತಾರ.
ಹ್ಮ್ ಎತ್ತಿನಾರ.
ನಾವು ನಾನು ನನ್ನಿಂದ ವಯಸ್ಸಾಗಿತ್ತು ಆಗಲ್ಲ ಅಂದ್ರೆ ಎರಡು ದಿನ ಕೊಡ್ಕೊಂಬಿಡ್ತು ನಾನೇ.
ಹ್ಮ್ ಹ್ಮ್
ಎರಡು ಎರಡೂವರೆ ಲೀಟ್ರ್ ಡೀಸೆಲ್ ಹೋಗುತ್ತೆ ಎರಡು ಎಕರೆಗೆ ಅಷ್ಟೇ.
ಹ್ಮ್ ಇದು ಒಂದಿನಕ್ಕೆ ಎಷ್ಟು ಎಷ್ಟು ಹೊಡಿತೀರಿ ಹೊಲ ಎಕರೆ?
ವಯಸ್ಸಿನವ್ರು ನಿಮ್ಮಂಥರ ಆದರೆ ಎರಡು ಎಕರೆ ಹೊಡಿತಾರ, ನಾವು ಒಂದು ಎಕರೆ ಹೊಡಿತೀವಿ.
ಹ್ಮ್ ಹ್ಮ್ ಕಟ್ಟಿ ನಿಂತ್ರೆ ಒಂದ್ ಎರಡು ಎಕರೆ ಆಗ್ತದೆ. ನೀವಂತೂ ಒಂದ್ ಎಕರೆ ಅಂತೂ ಹೊಡೆದೇ ಹೊಡಿತೀರಿ. ಹ್ಮ್ ಏನ್ ಇದ್ರೂನು.
ಒಂದು ದಿವಸ ಒಂದು ಎಕರೆ ಹೊಡಿತೀವಿ.
ಈಗ ಯಾಕಂದ್ರ ಎತ್ತು ಕೆಲವೊಬ್ರು ಕಟ್ಟಕ್ ಆಗಲ್ರಿ.
ಹ್ಞೂ
ಎತ್ತು ಎತ್ತು ಚೆನ್ನಾಗೈತಿ. ಈ ಸೈಡ್ ಎಲ್ಲ ಈಗ ಇದು ಎದಕ್ಕೆ ಕಟ್ರಿ ಇವನ್ನ?
ಅವು ಬಗಲ ತೊಗರಿಗೆ ಏನೋ ಎಫೆಕ್ಟ್ ಆಗ್ಬಾರ್ದು ಅಂತ ಕಟ್ಟಿವ.
ಹ್ಮ್ ಬೆಳೆ ಟಚ್ ಆಗ್ಬಿಡ್ದಂತ ಇಲ್ಲೇ.
ಹ್ಞೂ ನಾವು ಮಾಡೀವಿ ಅದನ್ನ.
ಹ್ಮ್ ನೀ ನಿಮ್ಮ ಐಡಿಯಾ ಇದೆ.
ಹ್ಞೂ ತೊಗರಿ ತುಳಿಯಂಗಿಲ್ಲ ಅದು.
ಹ್ಮ್ ಹ್ಮ್
ಇದಕ್ಕೆ ನಾಲ್ಕು ಲಕ್ಷ ತೊಳಿ ತುಳಿತೈತಿ.
ಹ್ಮ್ ಹ್ಮ್
ಹೋಗೋಣ ಈಗ.
ಹಾ ಹೋಯ್ ಬರಂಬ್ರಿ ಒಂದ್ ಸ್ವಲ್ಪ ಹಂಗೆ ತರಕಾರಿ ಎಲ್ಲ ನೋಡ್ಕೊಂಡು. ನಿಮ್ಮ ಮನೆ ಪೂರ್ತಿ ಹಾಕಿದ್ರೆ ಚಿಂತಿಲ್ಲ ಅದು. ಇದು ಇದು ತೊಗರಿ ಸರಿ.
ಹಾಂ, ಇದು ಬೀಜ ನಮ್ಮ ಹೊಲ ನಮ್ದ.
ಇದಂದ್ರ ಇದು ಸಾಲು ಯಾವ್ದು ದೊಡ್ಡದ್ ಮಾಡ್ರಿ, ಇದು ಸಣ್ಣದ್ ಮಾಡ್ರಿ ಅಲ್ರಿ?
ಆಯ್ತು ನೋಡಮ್ಮ ಹೆಂಗೆ ಇದು ಹೆಂಗೆ ಬರ್ತದೆ ಇಳುವರಿ, ಅದು ಹೆಂಗೆ ಬರ್ತದೆ. ಅದು ಎರಡು ಎಕರೆ, ಇದು ಎರಡು ಎಕರೆ, ಅದಕ್ಕೆ ಹೆಂಗೆ ಮಾಡಿ
ಹಾ ಹಾ ಅದಕ್ಕ ಅದು ಸ್ವಲ್ಪ ಸಾಲ್ ದೊಡ್ಡ ಮಾಡ್ಯಾಕಿರಿ, ಇದು ಸ್ವಲ್ಪ ಸಣ್ಣ ಮಾಡ್ಯಾಕಿರಿ ನೋಡಮ್ಮ ಅಂತಂದು.
ಹ್ಞೂ ನೋಡಮ್ಮ ಅಂತ. ಇದಕ್ಕೆ ಅದಕ್ಕೆ ಎಷ್ಟು ಡಿಫ್ರೆನ್ಸ್ ಆಗುತ್ತೆ.
ಹ್ಮ್ ಆದ್ರೆ ಇದು ಪರವಾಗಿಲ್ರಿ, ಇದು ಚೆನ್ನಾಗ್ ಬಂದೈತಿ.
ಇದು ಅರ್ಜುನ್ ಅಂತೇಳಿ ಬೀಜದ್ದು ಹೈಬ್ರಿಡ್, ಹೈಬ್ರಿಡ್ ಬೀಜದ್ದು.
ಹ್ಮ್ ಬೀಜ ಚ ಚಲೋ ಬೀಜ ಅಲ್ರಿ ಇದು? ಅದ್ರಿ
ಅದು ಪಾಲ್ಮೂರು. ಹಾಂ ಹಾಂ ಹ್ಞೂ
ಪಾಲ್ಮೂರ್, ಇದು ಅರ್ಜುನ. ಹ್ಮ್ ಬೀಜದ ಮ್ಯಾಗ ಬರ್ತಾವಲ್ರಿ ತೊಗರಿ ಯಾವ ಥರ?
ಹ್ಞೂ ಹೈಬ್ರಿಡ್ ಇದು ಜಲ್ದಿ ಬರ್ತದೆ, ನಾ ಐದುವರೆ ತಿಂಗಳಿಗೆ ಬಂದ್ಬಿಡ್ತದೆ.
ಹ್ಮ್ ಹ್ಮ್ ಚಲೋ ಅದ ರೀ. ಇದು ಎಷ್ಟು ತಿಂಗಳಾತ್ರಿ ಬಿತ್ತಿ?
ಹ್ಞೂ ಇದು ಮೂರು ತಿಂಗಳ.
ಮೂರು ತಿಂಗಳಾಗೈತ್ರಿ.
ಹ್ಞೂ ಮೂರು ತಿಂಗಳು ಅದಾವ ಅವು, ಮೂರು ತಿಂಗಳು, ಇದು ಮೂರು ತಿಂಗಳು.
ಹ್ಮ್ ಅಂದ್ರ ಚೆನ್ನಾಗಿ ಇದನ್ನ ಚೆನ್ನಾಗ್ ಬಂದೈತ್ರಿ ಬೆಳೆ.
ಹ್ಞೂ
ಇದು ದೊಡ್ಡ ಬೆಳೆ ಈ ಕಡೆ ಎಲ್ಲ ಸ್ವಲ್ಪ ಚೆನ್ನಾಗ್ ಬಂದೈತಿ. ಈ ತೊಗರಿನ ಬಿತ್ಬೇಕಂತ ಯಾಕ್ರಿ ನೀವು ಭಾಳ ವರ್ಷದಿಂದ ಬರೀ ಇದನ್ನ ಮಾಡ್ತೀನಿ ಅಂತೀರಲ್ರಿ, ಇದ ಬೆಳೆ ಯಾಕೆ ಅಷ್ಟು ಹಚ್ಚಿ ಬಂದೈತ್ರಿ ನಿಮ್ಗೆ?
ನಮಗೆ ಇದು ಖರ್ಚು ಬೆಳೆ ಇದು.
ಖರ್ಚು ಕಮ್ಮಿ ಅಲ್ರಿ?
ಹ್ಞೂ ಖರ್ಚು ಕಡಿಮೆ ಐತಲ್ಲ.
ಹ್ಮ್ ಹೆಂಗ್ ಖರ್ಚು ಕಮ್ಮಿ ರೀ ಅದು?
ಏನು ಬಿತ್ತೋದೈತೆ, ಎಡೆ ಹೊಡಿಯೋದೈತೆ, ಈ ಗೊಬ್ಬರ ಗೊಬ್ಬರ ಕೊಟ್ರೆ ಆಯ್ತು ಮುಗೀತು.
ಹ್ಮ್ ಹ್ಮ್ ಔಷಧಿ ಹೊಡಿಬೇಕನ್ರಿ?
ಸ್ವಲ್ಪ ಕಳೆ ತಕ್ಕೋಬೇಕು ಒಂದು ಎರಡು ಸಲ. ಔಷಧ ಇದು ಹೂವು ಆದ್ಮೇಲೆ ಹೋಗ್ಬಿಟ್ರೆ ಸ್ಟಾರ್ಟಿಂಗ್ ನಮ್ಮದು.
ಹೂವು ಆದ್ಮೇಲೆ ಹೊಡ್ಯೋದು. ಅಂದ್ರೆ ಬೇರೆ ಬೆಳೆಕಿನ ಇದು ಒಂದ್ ಸ್ವಲ್ಪ ಉತ್ತಮ ಅಂತೀರಿ.
ನಮಗಿದು ಹಚ್ಚುವ ಅಂತಂದು ಮಾಡ್ತೀವಿ ನಾವು.
ಹ್ಮ್ ಅದನ್ನ ಮಾಡಿ. ಇವಾಗ ಮೊದ್ಲು ಕೆಲಸ ಮಾಡ್ತೀನಿ ಅಂತೀರಲ್ಲ, ಬಿಟ್ಬಿಟ್ರಿ ಏನೆಲ್ಲ?
ಒಗ್ಗು ಹಂಗೆ ನಮ್ಮ ಹುಡುಗ ಹೋಗ್ತಾನೆ,
ಹ್ಮ್ ಹ್ಮ್
ನಾವು ತೋಟದಾಗ.
ಹೊಲ್ದಾಗ ಮಾಡ್ತೀರಿ. ಹ್ಮ್ ಹ್ಮ್ ಇಲ್ಲಿ ಹೊಲ್ದಾಗ ಐತೇನ್ರಿ ಮನೆ, ಊರಾಗ ಐತ್ರಿ?
ಊರಾಗ.
ಊರಾಗ. ನೀವು ಬರೋದು ಹೋಗೋದು, ಬೈಕ್ ಅದ, ಬೈಕ್ ತಗೊಳೋದು ಹೋಗೋದು ಬರೋದು.
ಹಾಂ, ಸೈಕಲ್ ಮಾಡ್ತೀವಿ ಬರೋದು.
ಈಗ ಎಷ್ಟೊತ್ತು ಇರ್ತೀರಿ ಹೊಲ್ದಾಗ ನೀವು?
ನಾವು ಬೆಳಿಗ್ಗೆ ಎಂಟಕ್ಕೆ ಬಂದ್ರೆ ಎರಡು ಗಂಟೆಗೆ ಹೋಗ್ಬಿಡ್ತೀವಿ ಮನೆಗೆ.
ಮಧ್ಯಾಹ್ನ.
ನಮ್ಮ ಟೈಮಿಂಗ್ ಎರಡು ಗಂಟೆಗೆ ಹೋದ್ರೆ ನಾಲ್ಕು ಗಂಟೆಗೆ ವಾಪಸ್ ಬರ್ತೀವಿ.
ಹಾಂ ಹಾಂ. ಮತ್ತೆ ನಾಲ್ಕಕ್ಕೆ ಬರ್ತೀರೇನು ವಾಪಸ್?
ಹ್ಞೂ, ಬಂದು ಹಂಗೆ ಹೊಲ್ದಾಗ ಅಡ್ಡಾಡಕ ಹೊಲ್ದಾಗ ಬರ್ತೀವಿ.
ಹ್ಞೂ ಹ್ಞೂ ಹ್ಞೂ. ಇಲ್ಲಿ ಕುರಿ ತಂದ್ರೆ ಆ ಥರದ್ದು ಕಾಟ ಯಾರು ಬರಂಗಿಲ್ಲ.
ಏನು ಬರಲ್ಲ ಯಾರು.
ಇದಕ್ಕಂದ್ರೆ ಈಗ ಕಾಡು ಪ್ರಾಣಿಗಳು ಇದಕ್ಕೇನು ದಕ್ಡಿ ಮಾಡಲ್ರಿ ಇದಕ್ಕೆ?
ಇದಕ್ಕೆ ಏನು ಮಾಡಂಗಿಲ್ಲ ಅವು. ಸೂರ್ಯಪಾನಕ್ಕೆ ಮೆಕ್ಕೆಜೋಳಕ್ಕೆ ಮಾಡ್ತಾವೆ.
ಹಾಂ, ತೊಗರಿಗೆ ಏನು ಬರಲ್ಲ.
ತೊಗರಿಗೆ ಏನು ಬರಲ್ಲ.
ಹ್ಞೂ. ಅದ್ರಾಗ ಅದನ್ನು ಒಂದು ಬರ್ಲಾರ್ದ ಒಂದು ಬೆನಿಫಿಟ್ ಆದಂಗೆ ಆತ್ರಿ ನಿಮ್ಗೆ. ಯಾಕಂದ್ರೆ ಬೆಳೆ ಅದ ಅದು ಹಾಕಿದ್ರೆ ಭಾಳ ಇವಾಗ ಸೈಡೆಲ್ಲ ತಂತಿ ಕಟ್ಟೋದು ಆ ಥರ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ ಅವು ರಾಮಾಯಣ ಅವು, ಅದಕ್ಕೆ ನಾವು ಇದು ಮಾಡ್ಕೊಂಬಿಡ್ತೀವಿ.
ಮೆಕ್ಕೆಜೋಳಕ್ಕೆ ಆತ, ಸೂರ್ಯಪಾನಕ್ಕೆ ಆತು, ಮೆಕ್ಕೆಜೋಳಕ್ಕೆ ಆತ, ಆ ಥರ ಮಾಡಿ.
ಹ್ಞೂ,
ಇದಕ್ಕೇನು ಆ ಥರ ಇಲ್ಲ, ಆರಾಮ್ ಫ್ರೀ ಆಗಿರ್ಬೋದು, ಏನು ಬರಲ್ಲಪ್ಪ ಅಂತಂದು.
ಇದನ್ನ ತಕ್ಕಂದು ನಾವು ಅಲಸಂದೆ ಹಾಕ್ಬೇಕಂತ ಇಟ್ಟಿವಿ.
ಅಲಸಂದಿ. ಹ್ಞೂ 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 ಹ್ಞೂ.
ಅದಕ್ಕೆ ಬರಲ್ಲ ಮಿಕ. ಅಲಸಂದೆ ಹಾಕ್ಬಿಟ್ಟಾಗ ನಾವು ಬಿಡಿಸ್ಬೇಕು, ಕುರಿಯರಿಗೆ ಕೊಟ್ಟು ಬಿಡೋದು.
ವರ್ಷಕ್ಕೆ ಎಷ್ಟು ಬೆಳೆ ಮಾಡ್ತೀರಿ?
ಹೊಸಿಗೆ ಎರಡು ಬೆಳೆ.
ಎರಡು ಬೆಳೆ.
ಹ್ಞೂ,
ಇವಾಗ ತೊಗರಿ ಹಾಕಿರಿ, ತೊಗರಿ ತಕ್ಕೊಂಡ್ರೆ ಅಲಸಂದಿ.
ಅಲಸಂದೆ
ಹ್ಞೂ ಹ್ಞೂ. ಅದು ಹೋದ ವರ್ಷ ಹಾಕಿದ್ರೇನ್ರಿ ಅದನ್ನು?
ಎರಡು ವರ್ಷ ಆತು ಬಿಟ್ಟಿವಿ, ಅಲಸಂದೆ ಹಾಕಿಲ್ಲ. ಹೋದ ವರ್ಷ ತೊಗರಿ ಹಾಕಿದ್ವಿ, ಒಳ್ಳೆ ಸ್ವಲ್ಪ ಅಂತ ತಕ್ಕಂದು ತೊಗರಿ ಹಾಕಿದ್ದೆ.
ಹ್ಞೂ
ಇದರಿಂದ ಏನು ಹಾಕಿದ್ದೆ, ಒಂಬತ್ತನೇ ತಿಂಗಳು ಹಾಕಿದ್ದೆ ತೊಗರಿ.
ಹ್ಞೂ ಹ್ಞೂ.
ಒಂಬತ್ತರಿಂದ ಬಂದ್ಬಿಡ್ತದೆ.
ಇವಾಗ ಈ ಸುಗ್ಗಿ ಸ್ಟಾರ್ಟ್ ಆಗುತ್ತಲ್ರಿ, ಇವಾಗ ತೊಗರಿ ಬಿತ್ತಾರೆ ಯಾವ ತಿಂಗಳ ಬಿತ್ತರೆ ಚಲೋ ಅಂತೀರಿ?
ಹ್ಞೂ, ತೊಗರಿ ಐದನೇ ತಿಂಗಳದಾಗ.
ಐದನೇ ತಿಂಗಳದಾಗ,
ಹಾಂ, ಐದಕ್ಕೆ ಬಿಟ್ಬಿಡೋದು.
ಮೇ ತಿಂಗಳದಾಗ.
ಹ್ಞೂ, ಐದನೇ ತಿಂಗಳು ಆಗ್ಬೋದು.
ಮೇ ತಿಂಗಳದಾಗ ಬಿತ್ತಿರೆ ಚೆನ್ನಾಗಿ ಬರ್ತದೆ.
ಅವು ಬದ್ಲಿ ಬೀಜ ಅಂದ್ರೆ ಏನು ಮಾಡ್ತಾವು, ಜವಾರಿವು ಆರು ತಿಂಗ್ಳಿಗೆ ಬರ್ತಾವೆ, ಆರು ಆರುವರೆಗೆ.
ಹ್ಞೂ
ಇದು ಐದು ಐದು ಐದುವರೆ ತಿಂಗ್ಳು ಕಟಾವು ಬಂದ್ಬಿಡ್ತದೆ.
ಹ್ಞೂ. ಕಟಾವು ಮಾಡ್ಕೋಬೋದು ಐದುವರೆ ತಿಂಗಳದಾಗ.
ಹ್ಞೂ, ಐದುವರೆ ತಿಂಗ್ಳು ಕಟಾವು ಮಾಡಿಬಿಡೋದು ಅದನ್ನ.
ಹ್ಞೂ. ಈಗ ಕೆಲವೊಬ್ರು ಏನು ಮಾಡ್ತಾರೆ ರೀ, ಈ ತೊಗರಿ ಸ್ವಲ್ಪ ಹಿಂಗೆ ಅಡ್ಡಲಾಗ್ಲಂದ್ರೆ ಕೆಲವೊಬ್ರು ಈ ಈ ಥರ ಕುಡಿ ಹಿಂಗೆ ಚೂಡ್ತಾರೆ ರೀ ಅದನ್ನ.
ಹಾಂ, ಅವೆಲ್ಲ ಚೂಟಿನ ಅದನ್ನು
ಹಿಂಗೆ ಎದ್ರಲ್ಲಿ ಎದ್ರಲ್ಲಿ ಮಾಡಿರಿ ಅದನ್ನ?
ಚೂಟಿನ ಕೈಲಿ ಹಿಂಗೆ ಚೂಟ್ಕೊಂಬಿಟ್ಟಿವಿ ಅದನ್ನ.
ಹ್ಞೂ. ಇಷ್ಟೇ. ಹ್ಞೂ
ಹ್ಞೂ, ಕೈಲಿ ಚೂಟಿವಿ. ಇದು ಸ್ವಲ್ಪ ನಮ್ಗೆ ತೊಂದರೆ ಆಗಿಬಿಡ್ತಿ, ಆಗಲ್ಲ ಮಾಡಕ್ಕೆ, ಬರೀ ಕಸ ತೆಗೆದು ಅದು ಇದು ಆಗಿಬಿಡ್ತಲ್ಲ, ಹಂಗೆ ಬಿಟ್ಬಿಟ್ಟಿವಿ ಇದನ್ನು.
ಹ್ಞೂ. ಅದಕ್ಕೆ ಏನು ವ್ಯತ್ಯಾಸ ಆಗ್ತಂದೇನು ರೀ ಚೂಟಿದ ಮೇಲೆ?
ನೋಡೋಣ, ನಾ ಈ ವರ್ಷ ಮಾಡೀವಿ.
ಈ ವರ್ಷ
ಹಾಂ, ಅದನ್ನ ಚೂಟಿವಿ, ಇದನ್ನ ಚೂಟಿಲ್ಲ.
ಅಲ್ಲ.
ಅದಕ್ಕಂದು ಒಂದು ಚೂಟೋದು ಒಂದು ಬಿಡೋದು ಮಾಡೀವಿ. ಇದಕ್ಕೆ ಅದಕ್ಕೆ ಎಷ್ಟು ವ್ಯತ್ಯಾಸ ಆಗುತ್ತಪ್ಪ.
ಹ್ಞೂ ಹ್ಞೂ.
ಎಕರೆಗೆ ಐದು ಆರು ಬರ್ತೈತೆ ನೋಡಿ.
ಅಂದ್ರೆ ಈ ವರ್ಷದಿಂದ ವರ್ಷಕ್ಕೆ ಒಂದೊಂದು ಅನುಭೋಗ.
ಹ್ಞೂ, ಅದಕ್ಕೆ ಅಗಲ ಸಾಲು ಮಾಡೀವಿ, ಅಗಲ ಸಾಲು ಮಾಡಿ ಕುಡಿ ಚೂಟೀವಿ.
ಹಾಂ ಹಾಂ ಹಾಂ. ಕುಡಿ ಚೂಟಿದೆ.
ಇದಕ್ಕೆ ಹತ್ತು ಸಾಲು ಮಾಡಿ ಕುಡಿ ಚೂಟಿಲ್ಲ.
ಈ ವರ್ಷ ಯಾವ ಚೆನ್ನಾಗಿ ಬಂತು, ನೆಕ್ಸ್ಟ್ ವರ್ಷ ಅದೇ ಥರ ಮಾಡಿಬಿಡೋದು, ಹೊಲ ಒಟ್ಟು ಅದೇ ಥರ ಮಾಡಿಬಿಡೋದು.
ಅದೇ ಮಾಡೋದು, ಹಂಗೆ ಮಾಡೋಕ್ಕಾಗ್ತದೆ. ಅನುಭವ ಆಗ್ಬೇಕಲ್ಲ ನಮ್ಗೆ, ನಾವು ಹೊಸಬ್ರು, ಹಂಗಾಗಿ ಅನುಭವ ಆಗತ್ತ ಇದು ಮಾಡ್ತೀವಿ ನಾವು.
ಹೌದು ಹೌದು. ಎಷ್ಟು ಅನುಭವ. ಹಾಂ ಹ್ಞೂ. ಎಷ್ಟು ಅನುಭವ ಆಯ್ತು ಅಷ್ಟು ಒಳ್ಳೇದ.
ಅಷ್ಟು ಒಳ್ಳೇದಾಗತ್ತೆ. ನಾವು ಇಷ್ಟು ವರ್ಷ ಆದ್ರೆ ಮುಜರಾಗಿ ನಮ್ಗೆ ಅನುಭವ ಇಲ್ಲ ಇದ್ರ ಬಗ್ಗೆ.
ಹೌದು. ಹಾಂ. ಅಂದ್ರೆ ನೀವು ಒಟ್ಟ ಈ ಕೆಲಸ ಮಾಡಿಲ್ಲಲ್ರಿ?
ಎಲ್ಲ ಕಡಿಮೆ ಹಂಗೆ ಬಿತ್ತದ, ಚಜ್ಜಿ ಬಿತ್ತದ, ಕೆಲ್ಸಕ್ಕೆ ಹೋಗಿಬಿಡೋದು.
ಹ್ಞೂ. ಅಂದ್ರೆ ಇವಾಗ ಮಳೆಗಷ್ಟ ಬೆಳ್ಕೊಂತಾರಲ್ರಿ, ಆ ಥರ ಹೊರವಲ ಅಂತಾರಲ್ಲ, ಆ ಥರ ಸಜ್ಜಿ ಬೆಳ್ಕೊಳೋದು, ಹಂಗ ಬಂದಾಗ ಕೊಯ್ಕೊಳೋದು ಹೋಗೋದು.
ಹ್ಞೂ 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 ಪರವಾಗಿಲ್ಲ ಮಾಡಿ ನಾವು. ಹ್ಞೂ,
ಈ ಥರ ತೋಟದಾಗ ಕುಂತು ಮಾಡಿಲ್ಲ.
ಇಲ್ಲ ಇಲ್ಲ ಇಲ್ಲ,
ಹಾಂ, ಇವಾಗ ಮಾಡಕತ್ತೀರಿ.
ಈಗ ಎರಡು ಎರಡನೇ ವರ್ಷದ್ದು.
ಹ್ಞೂ ಹ್ಞೂ
ನೋಡಿ ಇದೆಲ್ಲ ಹೆಂಗೈತೆ ತೊಗರಿ.
ಖರೆ ಖರೆ ಚೆನ್ನಾಗೈತ್ರಿ ತೊಗರಿ. ಈ ವರ್ಷ ಮಳೆಗಾಲ ಅಂದ್ರೆ ಚಲೋ ಆಗ್ಯಾವಲ್ರಿ?
ಹಾಂ, ಮಳೆಗಾಲ ಚಲೋ. ನೀರು ಹಾಕಿಲ್ಲ, ಒಂದೇ ಸಲ ಕೊಟ್ಟಿವಿ ನೀರನ್ನು.
ಹಾಂ, ಬಿತ್ತಿರಿ ಬಿತ್ತಿರಿ ಒಂದೇ ಸಲ.
ನೀರು ಒಂದೇ ಸಲ ನೀರು ನೀರು ಬಿಟ್ಟಿಲ್ಲ.
ಹ್ಞೂ. ಇವಾಗ ಇದು ಎಷ್ಟಿದ್ರ ಬೆಳೆದಲ್ರಿ ಒಳ್ಳೆ ಇದ್ರಾಗ ಏನಾರ ಗಳೆ ಹೊಡಿತೀರೇನ್ರಿ?
ಹ್ಞೂ ಹ್ಞೂ ಆಯ್ತು, ಮುಗಿದಿದ್ದು.
ಹಾಂ, ಗಳೆ ಹೊಡ್ಯಕ್ಕೆ ಬರಲ್ಲ.
ಚಳಿ ಇಲ್ಲ ಮಳೆ ಇಲ್ಲ, ಆಯ್ತು ಅಷ್ಟೇ.
ಈ ಬರೋವರೆಗೆ ಅಷ್ಟೇ.
ಇದು ಇನ್ನು ಎರಡುವರೆ ತಿಂಗಳು ಬಂದ್ಬಿಡ್ತದೆ.
ಏನು ಹಾಂ ಹಾಂ ಹಾಂ.
ಈಗ ಕಸ ಬರಲ್ಲ, ಏನು ಬರಲ್ಲ, ಮುಚ್ಚೋಗ್ಬಿಡ್ತಿದ್ದು.
ಹೊಡೆದ್ರೆ ಔಷಧಿ ಹೊಡಿಬೇಕು ಅಷ್ಟೇ, ಗಳೆ ಬೆಳೆ ಏನಿಲ್ಲ.
ಹ್ಞೂ, ಸ್ಟಾರ್ಟಿಂಗ್ ಮಾಡ್ಬೇಕು ಅದನ್ನ.
ಹ್ಞೂ
ನಾಳೆ ಹೋಗ್ಬಿಟ್ರೆ ಶುರು ಮಾಡ್ಬೇಕು.
ಹ್ಞೂ. ಈಗ ಇಲ್ಲಿವರೆಗೆ ಇದಕ್ಕೆ ಎಷ್ಟು ಖರ್ಚು ಮಾಡಿರಿ?
ಇದು ಎಕರೆಗೆ ಹತ್ತು ಸಾವಿರ ಬರ್ತದೆ ಖರ್ಚು.
ಅಲ್ರಿ, ಈ ಅಷ್ಟು ಬೆಳೆ ಮುಗಿಯತನ
ಈ ಒಂದು ಎಕರೆಗೆ ಹತ್ತು ಸಾವಿರ ಬಂದೈತಿ ಖರ್ಚು.
ಈಗ ಸದ್ಯಕ್ಕೆ ಬಂದೈತೆ. ಇನ್ನ ಇನ್ನ ಔಷಧಿ ಹೊಡೆದಿಲ್ಲ, ಇನ್ನ ಐದು ಸಾವಿರ ಬರ್ತೈತೆ, ಹದಿನೈದು ಸಾವಿರ.
ಹ್ಞೂ, ಐದು ಸಾವಿರ ಬರ್ತದೆ. ಹ್ಞೂ, ಏನಾಯ್ತು
ನೀವು ನಿಮ್ಗೆ ಎಷ್ಟು ತೆಗಿತು ನಂಬದು ಐತೇನ್ರಿ ಈಗ?
ನಾವು ಹತ್ತರಿಂದ ಹನ್ನೆರಡು ಕ್ವಿಂಟಲ್ ತೆಗಿತೀವಿ ಐತಿ ನೋಡಿ.
ಹಾಂ. ಇವು ಮಾಮೂಲಿ ಹೆಂಗೆ ಕ್ವಿಂಟಲ್ ಮಾರ್ತಾವ್ರಿ ತೊಗರಿ?
ಇವು ನೋಡಪ್ಪ, ಹೋದ ವರ್ಷ ರೇಟ್ ಇತ್ತು ಹತ್ತುವರೆ ಸಾವಿರದಂಗೆ ಕೊಟ್ಟಿ.
ಹಾಂ ಹಾಂ
ಈ ವರ್ಷ ದೈಭಾಗ್ಯ ಎಲ್ಲರೂ ಇಡೀ ಜಗತ್ತನ್ನು ತೊಗರಿ ಹಾಕಿದ್ರು.
ಹಾಂ ಹಾಂ
ನಮ್ಮದು ಮುಂದೆ ಬಂತದ ಒಂದು ಎಂಟು ಹತ್ತು ಸಾವಿರ ಸಿಗ್ಬೋದು ಅಂತ.
ಹಾಂ. ಎಂಟು ಹತ್ತು ಸಾವಿರ ಸಿಗುತ್ತಾ?
ಹ್ಞೂ,
ಇವಾಗ ಎಷ್ಟು ಬೆಳಿತೀನಿ ಅಂದ್ರೆ ನೀವು ಇದನ್ನ?
ಎಕರೆಗೆ ಆರು ಐದು, ಹ್ಞೂ ಐದು ಕ್ವಿಂಟಲ್ ಬರ್ಬೇಕು ಇದು
ಕ್ವಿಂಟಲ್. ಹ್ಞೂ, ಅಂದ್ರೆ ಎರಡು ಕೆ ಎರಡು ಎಕರೆ ಐತೆ ಅಂದ್ರೆ ಹತ್ತು ಕ್ವಿಂಟಲ್.
ಬರ್ಬೇಕು.
ಈ ಸ್ಟಾರ್ಟಿಂಗ್ ಭೂಮಿ ಹೆಂಗೆ ಹದ ಮಾಡ್ತೀರಿ?
ನಾವು ಸ್ಟಾರ್ಟಿಂಗು ರೂಟ್ರ್ ಓಡಿಸ್ತೀವಿ, ಇಲ್ಲಕ್ರೆ ಮ ಟೆಲರ್ ಓಡಿಸ್ತೀವಿ.
ಹಾಂ ಹಾಂ
ಹೊಡಿಸಿ ನಮ್ಮ ಕುಂಡಿಲಿ ಮಿಷನ್ ಐತಲ್ಲ, ಆ ಮಿಷನ್ ಬೋದಾಕಿ ಹಾಕಿದ್ದಿದ್ದು.
ಹಾಂ, ತೋರಿಸಿದ್ರಲ್ರಿ ಆಗಲೇ. ಬೋದಾಕಿ ಹಾಕಿದ್ರಿ.
ಹ್ಞೂ, ಬೋದ್ ಬಿಟ್ಬಿಡ್ತೀವಿ.
ಹ್ಞೂ, ಅಂದ್ರೆ ಬೀಜ ಉಗುರಿಸ್ತೀರೇನ್ರಿ?
ನಾಲ್ಕು ಫೀಟ್ಗೆ ಒಂದು ಏನು ಬೀಜ ಊರ್ಬಿಡ್ತೀವಿ ನಾವು.
ಈಗ ಕೂಲಿ ಆಳು ಬೀಜ ಉಗುರಿಸ್ಬಿಡ್ತೀರಿ?
ಆ ಮನೆಯವ್ರು ಅದಾರ, ಮನೆಯವರು ಹೆಣ್ಮಕ್ಳು ಊರು ಬಿಡ್ತಾವೆ ಒಂದೊಂದು ಇಟ್ಕೊಂಡು ಇಟ್ಕೊಂಡು ಅದನ್ನೇ ಅಂತ ಬಿಚ್ಚಿ ನೋಡಮ್ಮ, ಅದಕ್ಕೆ ಇದಕ್ಕೆ ವ್ಯತ್ಯಾಸ ಮಾಡಮ್ಮ ಅಂತ ಅದನ್ನ ಬಿಚ್ಚಿ.
ಹಾಂ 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 ಹ್ಞೂ. ಅದೇ ಟ್ಯಾಕ್ಟ್ರಲ್ಲಿ ಬಿತ್ತೀರಿ ಅದನ್ನು?
ಹ್ಞೂ, ಇದು ಕೈಲಿ ಹಾಕ್ಸಿ.
ಇದು ಊರಿದ ಗಟ್ಟೆನ ನೀರು ಕೊಟ್ಬಿಟ್ರೆ ಹಂಗೆ?
ಹಾಂ,
ಇದು ಎಷ್ಟು ದಿನಕ್ಕೆ ಕಾಣುತ್ತೆ ರೀ?
ಆರು ದಿನ
ಬಿತ್ತಿದ ಆರು ದಿನಕ್ಕೆ ಕಾಣ್ತೈತಿ. ಹ್ಞೂ.
ಆಗಲೇ ಬಿಟ್ಟೈತಿ
ಹಾಂ,
ಹೂವು.
ಹೂವು ಬಿಡಕತೈತಲ್ರಿ ಈಗ?
ಹ್ಞೂ, ಬಿಡುತ್ತೆ ನೋಡಿ.
ಹ್ಞೂ ಹ್ಞೂ ಹ್ಞೂ. ಇನ್ಮೇಲೆ ಸ್ಟಾರ್ಟ್ ಆಗುತ್ತೆ ರೀ ಈಗ ಹಂಗಾರ.
ಹ್ಞೂ,
ಹ್ಞೂ
ಹತ್ತು ದಿನ ಹದಿನೈದು ಬರ್ತದೆ ನೋಡಿ ಹೂವು.
ಹ್ಞೂ.
ನಾಲ್ಕುವರೆ ತಿಂಗಳು ಐದುವರೆ ತಿಂಗಳು ಕಟಾವು ಬರ್ತದೆ ನೋಡಿ. ಹಾಕಿದ್ದು ಒಳ್ಳೇದು.
ಒಳ್ಳೇದಲ್ರಿ.
ಹಾಂ, ನೀರು ತಪ್ಪು ನೀರಾವರಿ ಹಾಕ್ಬೇಕು.
ಈಗ ನೀರು ಇಲ್ದರಿಗೆ ನಡೆಯಲ್ರಿ ಇದು.
ಬರ್ತೈತೆ,
ಹಾಂ, ಅಂದ್ರೆ ಇಷ್ಟು ಬರಲ್ಲ.
ಬರ್ಬೋದು, ನಾವು ನೋಡಿ ಟ್ರೈ ಮಾಡಿಲ್ಲ.
ಹಾಂ, ಮಳೆಗಾಲ ಒಂದು ಚೆನ್ನಾಗಾದ್ರೆ ಬರ್ಬೋದು.
ಹ್ಞೂ, ಬರ್ತದೆ. ಎದ್ರಿಗೆ ಆರು ಎಂಟು ತನಕ ಬೆಳಿತೀವಿ ಅಂತಾರ.
ಹಾಂ
ನಾನು ನೋಡ್ಬೇಕು, ಈ ಸಲ ಚಲೋ ಐತಿ ಬೆಳೆ.
ಹಾಂ
ಹೋದ ವರ್ಷ ಬ್ಯಾಸಿ ಹಾಕಿದ್ದೆ, ನಾಲ್ಕು ನಾಲ್ಕೂವರೆ ಕ್ವಿಂಟಲ್ ಬೈತು ಒಂದು ಎಕರೆಗೆ.
ಹಾಂ.
ಈ ವರ್ಷ ಬರ್ಬೋದು ಐದು ಐದು ಆರು ತನಕ.
ಅರ್ಥನ ಬರ್ಬೋದಂತ ನಿಮ್ಮ ಅಂದಾಜು ಐತೆ.
ಹ್ಞೂ ಹ್ಞೂ ನಾಳೆ ಇದು ಬ್ಯಾಸಿ ಮಾಡೋ ಮುಂದೆ ಒಂದು ಇಡೆ ಮಾಡಮ್ಮ, ಅವಾಗ ಗೊತ್ತಾಗತ್ತೆ ಎಷ್ಟಾಗೈತೆ ಅಂಬೋದು.
ಹಾಂ ಹಾಂ ಹಾಂ. ಈ ತೊಗರಿ ಹಿಂಗಿತ್ತು ಹಿಂಗಂತ ಗೊತ್ತಾಗ್ಬಿಡುತ್ತೆ.
ಹ್ಞೂ ಹ್ಞೂ ಈಗ ಇದು ಇಡೆ ಆಗೈತೆ ಇದು.
ಹ್ಞೂ ಹ್ಞೂ
ನಾಳೆ ಬಂದು ನೋಡು, ಅಲ್ಲಿ ಈಗ ಮಗ್ಗಿ ಶುರು ಆಗೈತೆ.
ಹಾಂ ಹಾಂ
ದೀಡ್ ತಿಂಗಳು ಕಟಾವಿಗೆ ಬಂದ್ಬಿಡ್ತದೆ.
ಹಾಂ
ರಾಶಿ ಮಾಡಿದ್ಮ್ಯಾಗ ಮಾಡೋಣ ಇಡಿಯನ್ನು.
ಹಾಂ.
ಹ್ಞೂ.